ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ನೆರವೇರಿದಂತಹ ಎಲ್ಲ ಗಣ್ಯರಿಗೂ ಮಾನ್ಯರಿಗೂ ಒಟ್ಟಾಗಿ ವಂದಿಸ್ತಾ, ನಮ್ಮಲ್ಲೊಂದು ವಾಕ್ಯ ಇದೆ, ವೇದ ಮಂತ್ರಗಳಿದೆ. ಭದ್ರಂಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇ ಮಾ ಅಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾನ್ ಸಸ್ತನೋಭಿರ್ವ್ಯಶೇಮ ದೇವಹಿತಂ ಯದಾಯುಃ ಅಂತ ನಮಗೆ ಬರ್ತದೆ. ದಿವಸ ದೇವರಲ್ಲಿ ನಾವು ಕೇಳಬೇಕು, ಬೇಡಬೇಕು, ನನ್ನ ಕಿವಿಯಲ್ಲಿ ಸರಿಯಾಗಿ ಬೇಕಾದದ್ದನ್ನೇ, ಒಳ್ಳೆಯದು ಮಂಗಲಕರವಾದದ್ದನ್ನೇ ಕೇಳಿಸು, ನನ್ನ ಕಣ್ಣಲ್ಲಿ ಮಂಗಲಕರವಾದದ್ದನ್ನೇ ನೋಡಿಸು ದೇವರೇ. ಯಾವ ರೀತಿಯಲ್ಲೂ ನನಗೆ ಬೇರೆ ರೀತಿಯಾದಂತಹ ಒಂದು ಮಾತು ಬಾಯಲ್ಲಿ ಬರದೇ ರೀತಿ ಇರದೇ ಇರತಕ್ಕಂತಹ ಮನಸ್ಥಿತಿ ನನಗೆ ಕೊಡು ಅಂತ ಕೇಳಬೇಕಂತೆ. ಆವಾಗ ಮಾತ್ರ ದೇವರು ಅನುಗ್ರಹಿಸ್ತಾರೆ ಅಂತ. ನಮ್ಮ ಹಿರಿಯರು ಜೋರು ಕೋಪ ಬರುವಾಗ ಬೈತಾ ಇದ್ರು, ಆಯನ ಬಂಜಿಗೊಂದು ಎರಡು ಬಿಸಿ ಬಿಸಿ ಉಂಪು ಬಾಡ್ರೆ ಅಂತ. ಬಿಸಿ ಬಿಸಿ ಅನ್ನ ಹಾಕುದು ಒಳ್ಳೆಯದು, ತಪ್ಪಿಯೂ ಕೆಟ್ಟ ಶಬ್ದಗಳು ಬರಬಾರದು ಅಂತ ಅದನ್ನು ತಮ್ಮ ಒಂದು ತಪಸ್ಸು ಅಂತ ನಿಲ್ಲಿಸಿಕೊಂಡು ಹಿನ್ ಹಿರಿಯರು ಎಲ್ಲರೂ ಹೇಳ್ತಾ ಇದ್ದದ್ದು, ಜೋರು ಕೋಪ ಬರುವಾಗ ಮುಜ್ಗಾಸ್ತ ಕೂಡ ಬೈಯುವುದಲ್ಲ, ಆಯನ ಬಂಜಿಗೆ ಬಿಸಿ ಬಿಸಿ ಉಂಪಾಡ್ರಿ ಅಂತ. ಇದು ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಲೋಕಕ್ಕೆ ಕಂಡದ್ದೇ ಅದೇ ರೀತಿ. ಆದ್ದರಿಂದಲೇ ನಾನು ಧರ್ಮಸ್ಥಳ ವಿಚಾರದಲ್ಲಿ ಬರತಕ್ಕಂಥ ಅಪಪ್ರಚಾರಗಳನ್ನು ಒಂದು ಸಲ ಕೇಳುವ, ಇನ್ನು ಜೀವಮಾನದಲ್ಲಿ ಕೇಳುವುದಿಲ್ಲ ಅಂತ ಅದನ್ನು ನೋಡುವುದನ್ನು ನಿಲ್ಲಿಸಿಬಿಟ್ಟೆ. ಯಾಕೇಳಿದರೆ ಕೇಳಲಿಕ್ಕಾಗುವುದಿಲ್ಲ ನನಗೆ, ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ಪೂಜ್ಯ ಕಾವಂದರಿಗೋ ವೀರೇಂದ್ರ ಹೆಗ್ಗಡೆಯವರಿಗೋ ಮಾಡಿದಂತಹ ಆಕ್ರಮಣ ಅಂತ ನಾವು ತಿಳ್ಕೊಳ್ಬಾರ್ದು. ಅವರ ಮೂಲಕವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಮಾಡಿದಂತಹ ಅವಮಾನ, ಧರ್ಮ ಕ್ಷೇ ಧರ್ಮಸ್ಥಳ ಕ್ಷೇತ್ರದ ಆರಂಭವಾಗಿ ಮತ್ತೆ ಮುಂದೆ ಮುಂದಾಗತಕ್ಕಂತಹ ಹಲವು ದೇವಸ್ಥಾನಗಳನ್ನು ಗುರಿಯಾಗಿಸಿಕೊಂಡು ಮಾಡತಕ್ಕಂತಹ ಅಪಪ್ರಚಾರ, ಅದನ್ನು ನಾವು ತಿಳ್ಕೊಳ್ಬೇಕು. ಎರಡು ಸಾವಿರದ ಇಪ್ಪತ್ತಕ್ಕೆ ಕಟೀಲಿನ ವಿಚಾರದಲ್ಲೂ ಅಪಪ್ರಚಾರ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅದೆಲ್ಲವೂ ಸಿವಿಲ್ ಮ್ಯಾಟರ್ ಆದ್ರಿಂದ ಅವರಿಗೆ ಮುಂದುವರಿಸಲಿಕ್ಕಾಗಲಿಲ್ಲ, ನಾವು ದಾಖಲೆ ಸಹಿತ ಕೊಟ್ಟು ನಿಲ್ಲಿಸಿಬಿಟ್ರು. ಇಲ್ಲಿ ಹಾಗಲ್ಲ, ಇದನ್ನು ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಕ್ರಿಮಿನಲ್ ಮಾಡಿದ್ದಾರೆ. ಕ್ರಿಮಿನಲ್ ಮಾಡಿದರೆ ಸಾಬೀತಾಗಲಿಕ್ಕೆ ತುಂಬ ಸಮಯ ಬೇಕು. ಆ ದೃಷ್ಟಿಯಾಗಿ ಯೋಚನೆ ಮಾಡಿ ಕ್ರಿಮಿನಲ್ ಅನ್ನು ಸೇರಿಸಿಕೊಂಡು ಅಪಪ್ರಚಾರದ ದಾರಿಯನ್ನು ಹಿಡಿದಿದ್ದಾರೆ. ಇವತ್ತು ಧರ್ಮಸ್ಥಳ, ನಾಳೆ ಉಡುಪಿ, ನಾಡಿದ್ದು ಕಟೀಲು, ಹೀಗೆ ಮುಂದುವರಿತಾ ನಮ್ಮದಾದಂತಹ ಹಿಂದೂ ಧರ್ಮದ ಯಾವ ಯಾವ ದೇವಸ್ಥಾನಗಳುಂಟು ಆ ದೇವಸ್ಥಾನಗಳನ್ನು ಸರ್ವನಾಶ ಮಾಡಬೇಕು. ಈ ಭೂಮಿಯಲ್ಲಿ ಭದ್ರವಾಗಿರತಕ್ಕಂತಹ, ಮೊನ್ನೆ ಮಹಾಕುಂಭಾಭಿಷೇಕ ಆಯಿತು, ಮೂವತ್ತೈದು ನಲವತ್ತು ಕೋಟಿಯಿಂದ ನಾವು ಲೆಕ್ಕ ಹಾಕಿದ್ದು, ಅರವತ್ತೈದು ಕೋಟಿವರೆಗೆ ಜನ ಸೇರಿದಂತಹ ಅಂತಹ ಒಗ್ಗಟ್ಟಿರತಕ್ಕಂತಹ ನಮ್ಮ ಹಿಂದೂಗಳನ್ನು ಒಡೆಯಬೇಕೆನ್ನುವಂತಹ ಏಕೈಕ ಉದ್ದೇಶದಿಂದ ಮಾಡಿದ್ದು. ಇವತ್ತು ನಾನಿಲ್ಲಿ ಭಾಷಣ ಮಾಡ್ತೇನೆ. ಮೊದಲು ನನ್ನನ್ನು ಕಟೀಲನ್ನು ಸೇರಿಸಿಕೊಂಡು ಬೈತಾ ಇದ್ರು, ಅಲ್ಲಿ ಕಟೀಲನ್ನು ಸೇರಿ ಕಟೀಲನ್ನು ಹೊಗಳಿದ ಹಾಗೆ ಮಾಡಿ ಬೈಯುವಂತಹ ಒಂದು ಕ್ರಮವು ಯೂಟ್ಯೂಬಲ್ಲಿ ನಾನು ನೋಡಿದ್ದೇನೆ. ನಮ್ಮನ್ನು ದುರುಪಯೋಗ ಮಾಡೋದು ಬೇಡ. ಯಾವಕ್ಕೂ ಯಾವತ್ತು ಯಾವುದೇ ಕ್ಷೇತ್ರಕ್ಕೆ ನಾವು ವಿರೋಧಿಗಳಲ್ವೇ ಅಲ್ಲ. ಕಾವಂದ್ರ ಬಗ್ಗೆ ಒಂದು ಹೇಳಬೇಕಾದ್ರೆ, ಕಟೀಲಿನಲ್ಲಿ ನಾವು ಅಭಿವೃದ್ಧಿ ಮಾಡಬೇಕೆನ್ನುವ ದೃಷ್ಟಿಗೋಸ್ಕರ ನಾನು ಪೂಜ್ಯ ಹರ್ಷ ಹರ್ಷೇಂದ್ರ ಅವರಲ್ಲಿ ಕೇಳುವಾಗ ಇಡೀ ಒಂದು ದಿವಸ ಅಷ್ಟು ಅವರ ಕರ್ ಕರ್ತವ್ಯದಲ್ಲಿ ಅವರಿಗೆ ಆಟತೆ ಇದ್ರು ಸಹ ಇಡೀ ಒಂದು ದಿವಸ ಕಟೀಲಿನ ಅಭಿವೃದ್ಧಿಗೋಸ್ಕರ ಧರ್ಮಸ್ಥಳದ ಪ್ರತಿಯೊಂದು ಕಡೆಗೂ ನಮ್ಮನ್ನು ವೈಯಕ್ತಿಕವಾಗಿ ಕರ್ಕೊಂಡು ಹೋದಂತಹ ಮಹಾತ್ಮ ಅವರು. ನೆನಪಲ್ಲಿ ಇಟ್ಕೊಳ್ಬೇಕು ನಾವು. ಯಾಕಾಗತ್ತಿತ್ತು ಅವರಿಗೆ? ಅವರ ಕ್ಷೇತ್ರ ಮಾತ್ರ ನೋಡ್ಬೋದಿತ್ತಲ್ಲ. ಎಲ್ ಏಳ್ನೂರು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಯಾಕೋಸ್ಕರ ಮಾಡಿದ್ದಾರೆ? ನಾವು ಇವತ್ತಾದರೆ ಒಬ್ಬ ಯಾರಾದರೂ ಒಮ್ಮೆ ಯೋಚನೆ ಮಾಡಬೇಕು. ಯಾರಾದರೂ ಎಂ ಬಿ ಎ ವಿದ್ಯಾರ್ಥಿ ಒಂದು ಕ್ಷೇತ್ರದ ಬಗ್ಗೆ ಒಂದು ಅಧ್ಯಯನ ಮಾಡಿ ಎಂ ಬಿ ಎ ಪದವಿಯನ್ನು ಪಡಬೇಕಾದ್ರೆ ಅದಕ್ಕೆ ಇರತಕ್ಕಂತಹ ಒಂದು ಆದರ್ಶವಾದಂತಹ ಕ್ಷೇತ್ರ ಇದ್ದರೆ ಅದು ಧರ್ಮಸ್ಥಳ. ಅದು ನಾವು ಒಪ್ಪಲೇಬೇಕು. ಸ್ವಚ್ಛತೆ ಇರಲಿ ಅಥವಾ ಅಲ್ಲಿಯ ಪೂಜಾ ಕೈಂಕರ್ಯಗಳಿರಲಿ, ದಾನಗಳಿರಲಿ, ಒಂದು ಹೇಳ್ತಾ ಹೋದರೆ ತುಂಬ ಆಗ್ಬೋದು. ಅದೆಲ್ಲವನ್ನು ಮಾಡ್ತಾ ಇರತಕ್ಕಂತಹ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಆಯಿತು. ಕಲ್ಕೂರರು ಹೇಳಿದರು ಆಗ, ಸ್ವ ಹೆಗ್ಗಡೆಯವರನ್ನು ಕೂತ್ಕೊಂಡಾಗ ನೋಡುವಾಗ ಬೇಸರ ಆಗ್ತದೆ ಅಂತ. ಅದು ಸ್ಥಾಣು. ನಮ್ಮಲ್ಲಿ ಒಂದು ಕಲ್ಪನೆ ಇದೆ, ದೇವರನ್ನು ಬಿಂಬ, ನಾವು ಪ್ರತಿಬಿಂಬ ಅಂತ ನೋಡೋದು. ದೇವರು ಬಿಂಬವಾಗಿದ್ದರೆ ಅವ ಚಂದ ಕಂಡ್ರೆ ನಾವು ಕಾಣ್ತೇವೆ. ನಾವು ಎಲ್ಲ ಅಲಂಕಾರ ಮಾಡಿಕೊಂಡು ಕನ್ನಡಿ ಎದುರಲ್ಲಿ ನಾವು ಚಂದ ಕಾಣ್ತೇವೆ. ನಾವು ನಮ್ಮಲ್ಲಿ ಭಾಷೆ ಉಂಟು ಕುರ್ಪಲ್ಭೂತ ಅಂತ. ಹಾಗೆ ನಾವು ಕನ್ನಡಿ ಎದುರಲ್ಲಿದ್ದರೆ ಕುರ್ಪಲ್ಭೂತ ಆಗಿ ಕಾಣೋದು. ಆ ಮಂಜುನಾಥನಿಗೊಂದು ಹೆಸರುಂಟು, ಸ್ಥಾಣು ಅಂತ. ಸ್ಥಾಣು ಹೇಳಿದರೆ ಕಲ್ಲು ಅಂತ ಅರ್ಥ. ದಾಕ್ಷಾಯಿಣಿಯನ್ನು ಕಳೆದುಕೊಂಡಂತಹ ಆ ಈಶ್ವರ ದೇವರು ಪುನಃ ಪಾರ್ವತಿಯನ್ನು ಪಡೆಯುವವರೆಗೆ ಸ್ಥಾಣು ಆಗಿದ್ರಂತೆ, ಕಲ್ಲಿನಾಗಿದ್ರು. ಆತ್ಮಾನಂ ಆತ್ಮನ್ಯವಲೋಕ ಎಂದಂ, ತನ್ನಲ್ಲಿ ತಾನೇ ತನ್ನನ್ನೇ ನೋಡಿಕೊಂಡು ತಪಸ್ಸು ಮಾಡ್ತಾ ಇದ್ರು. ಆವಾಗ ಈ ಇಂದ್ರಿಯ ನಿಗ್ರಹವನ್ನು ಇಲ್ಲವಾಗಿಸತಕ್ಕಂತಹ ಮನ್ಮಥ ಬಾಣ ಬಿಡುವಾಗ ಅದರಿಂದ ಹೊರಗೆ ಬಂದು ಪುನಃ ಲೋಕಕ್ಕೆ ಅನುಗ್ರಹವಾದಂತಹ ಮಹಾದೇವನಾಗಿ ನಮಗೆ ಕಂಡರು. ಹಾಗಾಗಿ ಸ್ಥಾಣುವಾಗಿ ಮಂಜುನಾಥ ಕೂತ್ಕೊಂಡಿದ್ದಾನೆ, ಹಾಗಾಗಿ ಹೆಗ್ಗಡೆಯವರು ಸ್ಥಾಣುವಾಗಿ ಕೂತ್ಕೊಂಡಿದ್ದಾರೆ, ಏನು ಮಾತಾಡ್ತಾ ಇಲ್ಲ. ಆ ಸ್ಥಾಣುವನ್ನು ತೆಗೆದು ಪುನಃ ಮಹಾದೇವನಾಗಿ ಮಾಡತಕ್ಕಂತಹ ಕರ್ತವ್ಯ ಯಾರಿಗಳಿದೆ? ನಮಗೂ ನಿಮಗಿದೆ.
ನಾವು ಅದಕ್ಕೋಸ್ಕರ ಹೋರಾಟ ಮಾಡಿ, ತಾರಕಾಸುರ ಎನ್ನುವ ಒಬ್ಬ ಸುಮ್ಮನೆ ಹೆಸರಿಗೆ ಬಂದದ್ದು, ಆ ತಾರಕಾಸುರನ ಮೂಲಕವಾಗಿ ಲೋಕದಲ್ಲಿ ಮಂಗಲವಾದಂತಹ ಪಾರ್ವತಿಯ ವಿವಾಹ, ಆಮೇಲೆ ಸ್ಕಂದನ ಜನನ ಹಾಗೆ ಮುಂದುವರಿತದೆ. ಹಾಗೆಯೇ ಪುನಃ ಅದೇ ರೀತಿಯಾಗಿ ಮುಂದುವರಿಸಲಿಕ್ಕೆ ಇಡೀ ಲೋಕಕ್ಕೆ ಉಪಕಾರ ಆಗ್ತದೆ, ಲೋಕಕ್ಕೆ ಒಳ್ಳೆಯದಾಗ್ತದೆ ಅಂತೇಳಿ ನಾವೆಲ್ಲ ಒಟ್ಟು ಸೇರಬೇಕು. ಹಿಂದೆ ಇದ್ದ ಚಾರ್ವಾಕ ಅಂತ ಇದ್ದ ಒಬ್ಬ, ಕಣಿಂಕ ಅಂತ ಒಬ್ಬ ಇದ್ದ, ಇವರೆಲ್ಲ ನಮಗೆ ಬೃಹಸ್ಪತಿಯದ್ದು ಸಹ ಅದೇ ರೀತಿಯಾದಂತಹ ನೀತಿಯನ್ನು ನಾವು ಕಾಣ್ತೇವೆ, ಮೋಹನೀತಿ. ಈ ಮೋಹವನ್ನು ಹೋಗಲಾಡಿಸಲಿಕ್ಕೆ, ಮೋಹದ ವಿರುದ್ಧವಾಗಿ ಹೋರಾಡಬೇಕಾದ್ರೆ ನಮ್ಮ ಮನಸ್ಸನ್ನು ಗಟ್ಟಿಯಾಗಿಸುತ್ತಲ್ಲ, ನಮ್ಮ ಮನಸ್ಸನ್ನು ಸರಿಯಾಗಿ ವಿನಿಯೋಗಿಸಿ ಇದು ಸರಿಯೋ ತಪ್ಪು ಅಂತ ನಾವು ನಿರ್ಣಯ ಮಾಡತಕ್ಕಂತಹ ಕೆಲಸಕ್ಕೆ ಮುಂದುವರಿಯಬೇಕು. ಹಾಗಾದರೆ ನಮ್ಮ ಧರ್ಮ ಮುಂದಿನ ಕುಂಭಮೇಳಕ್ಕೆ, ಮಹಾಕುಂಭಮೇಳಕ್ಕೆ ಅರವತ್ತೈದು ಕೋಟಿಯಾಗಿದೆ, ಇನ್ನು ಮುಂದಿನ ಕುಂಭಮೇಳಕ್ಕೆ ನೂರು ಕೋಟಿ ಒಟ್ಟಾಗುವಂತಹ ವಿಚಾರದಲ್ಲಿ ಸಂದೇಹ ಇಲ್ಲ. ಅದಕ್ಕಾಗಿ ನಾವೆಲ್ಲ ಒಟ್ಟಾಗೋಣ. ಹೆಗ್ಗಡೆಯವರ ಸಮಸ್ಯೆ ಅಲ್ಲ, ಧರ್ಮಸ್ಥಳದ ಸಮಸ್ಯೆ ಅಲ್ಲ, ಕಟೀಲಿನ ಸಮಸ್ಯೆ ಅಲ್ಲ, ಇದು ಇಡೀ ಹಿಂದೂ ಧರ್ಮದ ಸಮಸ್ಯೆ. ನಾವೆಲ್ಲ ಒಟ್ಟಾಗಿ ಈ ಒಟ್ಟಾದ ಹೋರಾಟದೊಂದಿಗೆ ಬಂದವರಿಗೆ ಅದೇ ರೀತಿಯಾದಂತಹ ಉತ್ತರವನ್ನು ಕೊಡ್ತಾ ನಮ್ಮ ಮತ ಎಷ್ಟು ವರ್ಷ ಆದರೂ ಗಟ್ಟಿಯಾಗಿ ಉಳಿಯತಕ್ಕಂತಹ ಮತ ಅಂತ ನಿರ್ಣಯ ಮಾಡಿ ಸಾಬೀತುಪಡಿಸೋಣ ಅಂತ ಹೇಳ್ತಾ, ಅದಕ್ಕೆಲ್ಲ ನಿಮಗೆ ಶಕ್ತಿಯನ್ನು, ಭಕ್ತಿಯನ್ನು ನಮ್ಮ ಕಟೀಲಿನ ಆರಾಧ್ಯ ಮೂರ್ತಿಯಾದಂತಹ ದುರ್ಗಾ ಪರಮೇಶ್ವರಿ, ಧರ್ಮಸ್ಥಳದ ಮಂಜುನಾಥ ಕೊಡ್ಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣಮಸ್ತು.
ಧನ್ಯವಾದಗಳು ಶ್ರೀಯುತ ಆಸ್ರಣ್ಣರಿಗೆ. ಭಾರತೀಯತೆಯೇ ನಮ್ಮ ಧರ್ಮ, ರಾಷ್ಟ್ರೀಯತೆ ನಮ್ಮ ಉಸಿರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.